ತುಂಬ ದಿವಸದಿಂದ ಟ್ರಿಪ್ ಹೋಗೋಣ ಅಂತೇಳಿ ಪ್ಲ್ಯಾನ್ ಹಾಕ್ತಾನೇ ಇದ್ವಿ, ಬಟ್ ಅದು ಟೈಮ್ ಕಲ್ತು ಬರಲೇ ಇಲ್ಲ. ಹಂಗಾಗಿ ಇವಾಗ ಎಲ್ಲರೂ ಪ್ಲ್ಯಾನ್ ಮಾಡಿ ಟ್ರಿಪ್ಪಿಗೆ ಹೋಗೋಣ ಅಂಥೇಳಿ ಅತ್ತೆ ಮಾಮ ಮಮ್ಮಿ ಪಪ್ಪ ಅಂಕಲ್ ಆಂಟಿ ಎಲ್ಲರೂ ಮನೆಗೆ ಕರ್ಸಾಯಿತು. ನಮಗೆ ಒಂದು ಖುಷಿ, ಯಾರಾದರೂ ಮನೆಗೆ ಬಂದರೆ ಯಾವಾಗಲೂ ಮೂರೇ ಜನ ಇರ್ತೀವಲ್ಲ, ಇಷ್ಟು ಜನ ಬಂದರೆ ಒಂಥರ ಏನೋ ಚೆನ್ನಾಗಿ ಫೀಲ್ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ, ಸೀರೆ ಶಾಪಿಂಗು ಮಾಡಿದ್ರಾಯಿತು ಅಂಥೇಳಿ ಸೀರೆ ನೋಡೋಕೆ ಹೋದ್ವಿ. ಅಲ್ಲಾಗಿದ್ದು ಎಡವಟ್ಟು ಏನಂದರೆ, ನಾವಿಷ್ಟು ಜನ ಹೆಣ್ಮಕ್ಳು ಸೇರಿದ್ರಿಂದ ನಮಗೆ ಸೀರೆಯಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡ್ತು. ಈ ಕಲರು ಈ ಡಿಸೈನ್, ಈ ಡಿಸೈನ್ ಈ ಕಲರು ಅಂತೇಳಿ ಫೈನಲಿ ಯಾವುದೋ ಒಂದು ಫೈನಲೈಸ್ ಮಾಡಿ ಎರಡು ಸೀರೆನ ತೊಗೊಂಡ್ಬಿಟ್ವಿ.
Two hours later.
ಅದಾದಮೇಲೆ ಮನೆಗೆ ಬಂದು ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ರೆಡಿ ಮಾಡ್ಕೊಂಡೇ ಇದ್ವಿ. ಕ್ಯಾಬ್ ಬುಕ್ ಮಾಡಿದ್ವಿ ಹೋಗೋಣ ಅಂಥೇಳಿ. ನಾವು ಟೆನ್ ಮೆಂಬರ್ಸ್ ಆಗಿರೋದ್ರಿಂದ ಒಂದು ಕ್ಯಾಬಲ್ಲಂತೂ ಫಿಟ್ ಆಗೋಲ್ಲ, ಟೂ ಕ್ಯಾಬ್ಸ್ ಅಂತೂ ಬೇಕೇ ಬೇಕು ಅಂಥೇಳಿ ಎರಡು ಕ್ಯಾಬ್ನ ಬುಕ್ ಮಾಡಿದ್ವಿ. ಒಂದು ಕ್ಯಾಬ್ ಆಲ್ರೆಡಿ ಬಂದುಬಿಟ್ಟಿತ್ತು. ಅದೇ ಖುಷೀಲಿ ನಾವೆಲ್ಲವನ್ನು ಬ್ಯಾಗ್ನ ಡಿಕ್ಕಿಯಲ್ಲಿ ಹಾಕ್ತಿದ್ವಿ. ನಮ್ಗಿಂತ ಜಾಸ್ತಿ ನಮ್ಮ ಲಗೇಜೇ ಆಗಿದೆ ಗೊತ್ತಾ. ನಾವು ಇರೋದು ಟೆನ್ ಮೆಂಬರ್ಸ್ ಅಂದರೆ ನಮ್ಮ ಲಗೇಜ್ ಆಲ್ರೆಡಿ ಫೋರ್ಟೀನ್ ಬ್ಯಾಗ್ಸ್ ಆಗಿಬಿಟ್ಟಿತ್ತು. ಬ್ಯಾಗ್ನ ಕೌಂಟ್ ಮಾಡೋದೇ ಒಂಥರ ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು. ಅಷ್ಟು ಬ್ಯಾಗು ಡಿಕ್ಕಿಯಲ್ಲೂ ಹಿಡಿತಾ ಇರಲಿಲ್ಲ. ಹಂಗೆ ಎಲ್ಲರೂ ಬ್ಯಾಗ್ ಪ್ಯಾಕ್ ಹಾಕ್ಕೊಂಡು ಇರೋದ್ರಿಂದ ಅದು ಒಂದು ಸ್ವಲ್ಪ ಸಮಾಧಾನ ಇತ್ತು. ತುಂಬ ಬ್ಯಾಗ್ ಪ್ಯಾಕ್ಸು ಸಹ ಆಗಿತ್ತು. ಇಲ್ಲಿ ನಾನು ಟ್ರಿಪ್ಪಿಗೆ ಹೋಗ್ತಿದ್ರೆ ನಮ್ಮ ಮನೆ ಹತ್ರ ಇರೋ ಹುಡುಗಿ ಹೋಗಬೇಡಿ ನೀವು ಅಂತ ಹೇಳ್ತಿದ್ಲು.
A few moments later.
ಅಂತಾರಲ್ವ, ಆ ಖುಷಿ ಮೂಮೆಂಟಲ್ಲಿ ಏನಾದರೂ ಒಂದು ಎಡವಟ್ಟು ಆಗುತ್ತೆ ಅಂತೇಳಿ ಸಡನ್ನಾಗಿ ಎಲ್ಲ ಬ್ಯಾಗೆಲ್ಲ ಲಗೇಜೆಲ್ಲ ಡಿಕ್ಕಿಯಲ್ಲಿ ಹಾಕಿಬಿಟ್ಟಿದ್ಮೇಲೆ ನಮ್ಮ ಕಾರು ಪಂಕ್ಚರ್ ಆಗಿದೆ ಅಂತ ಹೇಳಿ ಆ ಡ್ರೈವರು ಮತ್ತು ಅದನ್ನೆಲ್ಲ ತೆಗೆದು ರಿಪೇರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಮತ್ತೆ ನೀವೆಲ್ಲ ಬ್ಯಾಗ್ ತೊಗೊಂಡು ಮನೆಗೆ ಹೋಗೋದು ಅಂಥೇಳಿ ಆ ಬ್ಯಾಗ್ನೆಲ್ಲ ಇಟ್ಕೊಂಡು ಅಲ್ಲೇ ರೋಡ್ ಮೇಲೆ ಯಾರು ಎಲ್ಲಿ ಬೇಕೋ ಅಲ್ಲೇ ಕೂತ್ಕೊಂಡ್ಬಿಟ್ರು. ಅವರವರೇ ಗಾಸಿಪ್ಸ್ ಎಲ್ಲ ಮಾಡಿ ಮಾತಾಡ್ಕೊತ ಇದ್ದರು. ತುಂಬಾ ಲೇಟ್ ಆಗಿಬಿಡ್ತು ಗೊತ್ತಾ ಅದನ್ನು ಆಗ್ತಾ ಆಗ್ತಾ.
One hour later.
ಹಂಗೋ ಹಿಂಗೋ ಲೇಟಾಗಿ ಫೈನಲಿ ಕ್ಯಾಬ್ ಬಂದೇ ಬಿಡ್ತು. ನಾವೊಂದು ಕ್ಯಾಬಲ್ಲಿ ಮತ್ತು ಒಂದು ಸ್ವಲ್ಪ ಜನ ಇದ್ದವರು ಇನ್ನೊಂದು ಕ್ಯಾಬಲ್ಲಿ ಕೂತ್ಕೊಂಡು ನಮ್ಮ ಜರ್ನಿನ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ವಿ. ನಾವು ಸ್ಟಾರ್ಟ್ ಮಾಡಿರೋದು ಬ್ಯಾಂಗ್ಳೂರಿಂದ. ಬ್ಯಾಂಗ್ಳೂರು ರೈಲ್ವೆ ಸ್ಟೇಷನಿಂದ ನಮ್ಮ ಟ್ರೈನು ನೈಟ್ ನೈನ್ ಓ ಕ್ಲಾಕಿಗಿತ್ತು. ಹೋಗಿ ರೈಲ್ವೆ ಸ್ಟೇಷನಿಗೆ ಇಳಿದ್ಮೇಲೆ ಫಸ್ಟ್ ನಾವು ಕೌಂಟ್ ಮಾಡಿದ್ದು ಬ್ಯಾಗ್ ಎಷ್ಟಿದೆ ಅವೇ, bag totally count fourteen bags ಇದ್ದಾವೆ, ಮತ್ತು ಜನ ನಾವು ಎಷ್ಟಿದ್ದೀವಿ ಅವನ್ನೆಲ್ಲ ಇದ್ದಾವೆ ಅಂತೇಳಿ ಕೌಂಟ್ ಮಾಡಿಕೊಂಡು ಅಲ್ಲಿಂದ ಸ್ಟ್ರೇಟ್ ಅವೇ ನಾವು ಒಳಗಡೆ ರೈಲ್ವೆ ಸ್ಟೇಷನ್ಗೆ ಹೋದಿದ ತಕ್ಷಣ ಟ್ರೈನು ಸಹ ಬಂದೇ ಬಿಡ್ತು. ಮತ್ತು ನಾಳೆ ಜರ್ನಿಗೆ ಸಿಗೋಣ, ಬಾಯ್.